ಏ ಬಾಬಾ ಮಿತ್ತುಲೆ ಅಲ್ಲೇ ಅಕ್ಷತ ಅವತುಲೆ.
ಮಾಮ ಅಂತುಲೆ, ಮಾಮ ಅಂತುಲೆ.
ಮಾಮಂತುಲೆ. ಇರ್ನ ಫೋಟೋ ತೆಪ್ಪೇರು. ಓ ಫೋಟೋ ತುಲೆ ದಾದೊಂಡ ಇಟ್ಟು ತುಲೆ ತುಲೆ.
Camera, camera.
ಹಾ.
ಲಾಯ್ಕ್ ಪಾತೆರ.
ಓಪನ್ ಅಲ್ಪರೆ ಗೊತ್ತುಂಟು.
ಲಾಯ್ಕ್ ಪಾತೆರೊಂದಿತ್ತಲ್ಲ.
ಅಂದೆ.
ಇತ್ತೆ ಒಂಜಿ 2 ವರ್ಷ ಒಂಜಿ ಪಾತೆರ್ನ ಬುಡ್ನಿ. ಟಾಯ್ಲೆಟ್ ಬತ್ತಂಡ ಪಡ್ಕೆ ಹತ್ತಂಡ ಅವು ಮಾತ್ರ ఒక ದಾರ ಮಂಜು ದುಂಬು ಬಾಲ್ನಾತ್ ಆಯಲ ಪಾತೆರೊಂದಿಜ್ಜಿ.
ಅದೇ.
ಬೊಕ್ಕ ಬರ್ತದೆ ಕಾಣ್ತಾರಲ್ಲ. ನಮಸ್ತೆ.
ನಮಸ್ಕಾರ.
ಚಕ್ಕೆ ಪೆಪ್ಪರ್ ಬರ್ತೀನಿ. ಐಟು ಪುನಃ ಡ್ರೈ ಫ್ರೂಟ್ ಅನ್ನು ಅವ ಬಾದಾಮ ನೇನು ಪೂರ ಪೊಡಿ ಮಾಡ್ತದೆ. ಐಟು ಪೇರು ಪಾಡು ಕಲಕಲ್ ಕೊರ್ನ. ಐಟ್ ನಾಲೈನ್ ಬಗೆ ಉಂಡು. ಬೇತೆ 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 ಎಂಚನೆ ಕೊಡೋಚು. ನೀರ್ಡ್ ಪಾಂಡ ಅವು ಸುಲಭ ಆಪುಂಡು ಕಡೆ. ದಿನಕ್ಕೊಂಜಿ ನಾಲ್ ಬಾದಾಮು, ನಾಲ್ ಗೇರು ಬೀಜ.
ಹೌದು, ಗೇರು ಬೀಜ ಮತ್ತೆ ದ್ರಾಕ್ಷಿ.
ದ್ರಾಕ್ಷಿ ಪೂರ. ಏರ್ ಕೊಡ್ತೀನಿ ಕರ್ನ ವರ್ಷ ಕೊಡ್ತಾ ಇರತ್ತ ಏರು MRPL ಅವೇ MRPL ಉಪಕಾರ ಆತಿಜ.
ಸರಿ, ಬರ್ತೇನೆ ಅಂತಲ್ಲ.
ಜ್ಯೂಸ್ ಮಾಡ್ಕೊಂಡು ಇದು.
ನಿರ್ಮಲ, ಇದೆ ನಿರ್ಮಲ, ನಿರ್ಮಲ.
ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡು ಮನಸ್ಸು ಮಾಡ್ತದೆ ಎಂಗ್ಲಿ ಕೊರೊಂದುಲ್ಲೇರು.
ನಾತಕ್ಕೆ ಕೈ ಸುಕ್ಕ.
ಮತ್ತೆ ಇದರಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕೆ ಬಕೆಟ್.
ಆಣಿ ಕೊಡ್ತಾ ಇರೋದು.
ಅಗತ್ಯ ಅಗತ್ಯ ಉಪ್ಪುನ ವಸ್ತುಗಳು ಅಂತ ಇಲ್ಲ.
ಯೂಸ್ ಮಾಡ್ತಾ ಇರುತ್ತೆ.
ಎಂಚೊಲ್ಲಿರುತ್ತೆ?
ಹಾ, ಉಲ್ಲೆ.
ಚಾನ್ಸ್.
7,000 ಕುಲ್ಲುಜಿ.
ಅಂದ.
ಹಾ ಹಾ, ಆ ಎಟ್ಲ ಕುಲ್ಲುಜಿ, ಬೆಡ್ ಬಂಡ ಕುಲ್ಲುಜಿ, ಹಾಸಿಗೆ ಜಪ್ಪುಜಿ ಖಾಲಿ.
ಹೋಟೆಲ್ ಬಿಟ್ಟದಲ್ಲ ಬೋಡ.
ಐಟ್ ಕುಲ್ಲುಜಿ, ಎಂಕುಲು ಬರ್ಪುಂಡು, ಎಂಕುಲು ಕೊರ್ಚು ಅನ್ಪ ಕೊಕ್ಕಡೆ.
ಸ್ವೀಟ್ಸ್ ಜ್ಯೂಸ್ ಮಾಡ್ಕೊಂಡು ಬರ್ಲಿ ಬಲ್ಲಿ. KMC ಕೊಲೆ ಎಂಡೋಸಲ್ಫಾನ್ ಕಾರ್ಡ್ ಉಂಡತ್ತೆ, ಫ್ರೀ ಆಪುಂಡು ದಲ್ಲ ಸಿರಪ್ ದಲ್ಲ ಕೊರುವೆ.
ಅನ್ವಿತ್.
ಎಣ್ಣೆ ಪಡಿ ಅದಕ್ಕೆ ಎಂತ ಕಂಡು ಬಿಟ್ಟು.
ಬೈಯಡ್ ಮೀಪ, ಬೈಯಡ್ ಮೀಪದರ ಚಂಡಿ ತಾರೀಕು ಪಾಡು ಜೇನೆ ಮನದಾನಿ ಕಾಣೆ.
ಬಡಾನಗರ.
ಬುಲಿಪಿ ಬಡಾನ.
ಅನ್ವಿತ್ ಎಪ್ಪುಜಿ.
ಅದು ಅಗತ್ಯ ಬಳಸಿನ ವಸ್ತು ಒಂಜಿ ಒಂದು ಸಮಯದ ಒಂದಾಯ್ತು ಯೂಸ್ ಮಲ್ಪಲೆ.
ಮೂರು ಮೂರು ಇಂಚಿ ಇಂಚಿ ಮೂರು.
ಕುದುರೆಂಜನ ಬಂದಿತ್ತು.
ಶ್ರೇಯಸ್.
ಶ್ರೇಯಸ್. ಗುರ್ತ ತಿಕ್ಕಂಡ ಶ್ರೇಯಸ್? ಹಾ, ತಿಕ್ಕಂಡ. ಓಕೆ.
ನಮ್ಮ CSR ನಿಧಿಯಲ್ಲಿ ಈ ವರ್ಷ ಜುಲೈ 1ರಿಂದ ಜುಲೈ 15ರವರೆಗೆ ಸ್ವಚ್ಛತಾ ಪಾಕ್ಷಿಕವನ್ನು ಆಚರಿಸುತ್ತಾ ಇದೆ. ಈ ಸಮಯದಲ್ಲಿ ನಮ್ಮ ಆರೋಗ್ಯ ಸಂರಕ್ಷಣೆ ಎನ್ನುವ ನಮ್ಮ CSR ಅಭಿಯಾನದ ಒಂದು ಹಂತವಾಗಿ, ಒಂದು ಭಾಗವಾಗಿ ನಾವು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಎಂಡೋಸಲ್ಫಾನ್ ಅಫೆಕ್ಟೆಡ್ ಪೇಷಂಟ್ಗಳಿಗೆ ಹಾಗೂ ಮಕ್ಕಳಿಗೆ ವಿಶೇಷವಾಗಿ ಹೆಲ್ತ್ ಕಿಟ್ ಮತ್ತು ನ್ಯೂಟ್ರಿಷನ್ ಕಿಟ್, ಅಂದರೆ ಅವರಿಗೆ ಒಂದು ಪೌಷ್ಟಿಕ ಆಹಾರವನ್ನು ನೀಡುವುದು ಹಾಗೂ ಅವರ ಅಗತ್ಯಕ್ಕೆ ಅತಿ ಅಗತ್ಯವಾದ ಆರೋಗ್ಯದ ಸಂಬಂಧಪಟ್ಟ ವಿಷಯಗಳನ್ನು ಹಂಚುವುದನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಅಂಗವಾಗಿ ನಾವು ಈ ಜಿಲ್ಲೆಯ ಬೆಳ್ತಂಗಡಿ, ಮೂಡುಬಿದ್ರೆ, ಪುತ್ತೂರು ಹಾಗೆ ಎಲ್ಲ ಜಾಗದಲ್ಲಿರುವ ಪೇಷಂಟ್, ಎಂಡೋಸಲ್ಫಾನ್ ಅಫೆಕ್ಟೆಡ್ ಜನರಿಗೆ ಈ ಪಾಕ್ಷಿಕದ ಅವಧಿಯಲ್ಲಿ ಹಂಚುತ್ತಾ ಇದ್ದೇವೆ. ಇದು ನಮ್ಮ ಸಂಸ್ಥೆಯಿಂದ ಈ ಆರೋಗ್ಯ ಸಂರಕ್ಷಣೆಯ ಭಾಗವಾಗಿ ಈ ಎಂಡೋಸಲ್ಫಾನ್ ಅಫೆಕ್ಟೆಡ್ ಜನರಿಗೆ ಸಣ್ಣ ಮಟ್ಟಿಗೆ ಮಾಡುತ್ತಿರುವ ತಮ್ಮ ಕೊಡುಗೆಯಾಗಿದೆ. ಇದನ್ನು ನಾವು ಹಿಂದಿನ ವರ್ಷವೂ ಮಾಡಿದ್ದೀವಿ, ಅದು ಈ ವರ್ಷ ಕೂಡ ಅದನ್ನು ಮುಂದುವರಿಸ್ತಾ ಇದ್ದೇವೆ. ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯ ಸಂಸ್ಥೆಯ ಸರ್ಕಾರಿ ಸರ್ಕಾರಿ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ನಾವು ಎಲ್ಲ ಮನೆ ಮನೆಗೆ ಹೋಗಿಬಿಟ್ಟು ಇದನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಈ ಆರೋಗ್ಯ ನಮಗೆ ಸಹಕರಿಸಿದ ಆರೋಗ್ಯ ಇಲಾಖೆಯವರು ಕೂಡ ನಾವು ಧನ್ಯವಾದವನ್ನು ಅರ್ಪಿಸ್ತೇವೆ.
ಮಲಗಿದಲ್ಲಿರುವ ಮಕ್ಕಳು, ಅಂದರೆ ಈ ಹಾಸಿ ಹಿಡಿದ ಮಕ್ಕಳಿಗೆ MRPL ವತಿಯಿಂದ ಸ್ವಚ್ಛತಾ ಪಕ್ವಾಡದ ಅನ್ವಯ ಆ ಮಕ್ಕಳಿಗೆ ಬೇಕಾದ ಅವರ ಪರ್ಸನಲ್ ಕಿಟ್ ಅಂತ ಹೇಳಿದರೆ ಅವರ ದೇಹ ಶುಚಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಮತ್ತು ಮನೆ ಕ್ಲೀನ್ ಮಾಡಲಿಕ್ಕೆ ಬೇಕಾದ ಎಲ್ಲ ಫಿನೈಲು ಅಥವಾ ಗುಡಿಸುವ ಒಂದು ಗುಡಿಸಲಿಕ್ಕೆ ಬೇಕಾದ ವಸ್ತುಗಳಿರ್ಬೋದು ಅಥವಾ ಮನೆಯನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಬೇಕಾದ ಬೇರೆ ಬಕೆಟು ಎಲ್ಲವನ್ನು ಒಂದುಗೂಡಿದಂಥ 12 ಪರಿಕರಗಳನ್ನು ಒಂದುಗೂಡಿದಂಥ ಒಂದು ಕಿಟ್ಟನ್ನು MRPL ಇವತ್ತು ಈ ಮಕ್ಕಳಿಗೆ, 213 ಮಕ್ಕಳಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನೀಡ್ತಾ ಇದೆ. ನಾನು ತುಂಬ ನಮ್ಮ ಎಂಡೋಸಲ್ಫಾನ್ ನೋಡಲ್ ಅಧಿಕಾರಿಯಾಗಿ MRPL ಸಂಸ್ಥೆಗೆ ತುಂಬ ಆಭಾರಿಯಾಗಿದ್ದೇನೆ. ಇಂಥ ಒಂದು ಕೊಡುಗೆಯನ್ನು ನೀಡಿದ್ರು. ಕಳೆದ ವರ್ಷ ಕೂಡ ಇವರು ಇದೇ ರೀತಿಯ ಕೊಡುಗೆ ನೀಡಿದರು. ಇದಲ್ಲದೆ ಮುಂದುವರಿದು ಅವರು ಮಗುವಿಗೆ ಬೇಕಾದ ಪೌಷ್ಟಿಕಾಂಶ ಆಹಾರಕ್ಕೆ ಸಂಬಂಧಿಸಿದಂತೆ ವಿವಿಧ ಡ್ರೈ ಫ್ರೂಟ್ಗಳನ್ನು ಒಂದು ನೀಡಿದ್ದಾರೆ. ಅದು ಕೂಡ ಖಂಡಿತ ಮಗುವಿಗೆ ಆರೋಗ್ಯ ಸುಧಾರಣೆಯಲ್ಲಿ ಅಥವಾ ಪೌಷ್ಟಿಕಾಂಶಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟಿನ ಒಂದು ಸಹಕಾರಿ ಆಗ್ಬೋದು ಅಂತ ನಾನು ಭಾವಿಸ್ತೇನೆ. ಮುಂದಕ್ಕೆ ಕೂಡ ಈ MRPL ಸಂಸ್ಥೆ ಇದೇ ರೀತಿ ಈ ಎಂಡೋಸಲ್ಫಾನ್ ಅಥವಾ ಪೀಡಿತ ಮಕ್ಕಳಿಗೆ ಸಹಕಾರ ನೀಡಬೇಕು ಅಂತ ನಾನು ಮತ್ತೆ ಅವರಲ್ಲಿ ಕೋರಿಕೊಳ್ಳುತ್ತಾ ಬಾಳಿಗೆ ಅವರಲ್ಲಿ ಮಾತಾಡ್ತೇನೆ.